ಲಾಯರ್ ಸೀನಿಯರ್ ಲಾಯರ್ಸ್ ನಾವು ಏನ್ ಮಾತಾಡೋದು ಸಿನಿಮಾ ಬಗ್ಗೆ ಬಟ್ ಒಂದು ವಿಷಯ ಮಾತ್ರ ಹೇಳಿಕ ಇಷ್ಟಪಡ್ತೀನಿ ನಮಗೆ ಕಾನೂನಲ್ಲಿ ಮೇಲ್ ನೋಟಕ್ಕೆ ನೋಡಿದ ತಕ್ಷಣ ಕಾಣಿಸೋತಾರೆ ಪ್ಲೀಸ್ ಯಾರು ನನ್ನ ಅಪಾರ್ಥ ಮಾಡ್ಕೋಬಾರ್ದು ಒಂದ್ ಸಿನಿಮಾದಲ್ಲಿ ಹೀರೋ ಅಥವಾ ಹೀರೋಯಿನ್ ಆಗ್ಬೇಕಾದ್ರೆ ಅವ್ರಿಗೆ ತುಂಬಾ ಎಲ್ಲ ರೆಡಿ ಮಾಡಬೇಕು ಮೇಕಪ್ ಮಾಡಿ ಆಫ್ ಸ್ಟೇಜ್ ವರ್ಕ್ ಇಸ್ ಇನ್ವಾಲ್ವ್ ಮೊದಲಿಂದ ಸುದೀಪ್ ಅವ್ರನ್ನ ನೋಡಿದಾಗ ದೇರ್ ಆರ್ ಸಮ್ ಪೀಪಲ್ ಹು ಆರ್ ಪ್ರೈಮೇ ಹೀರೋಸ್ ದೆ ಲುಕ್ ಬೈ ನೇಚರ್ ಆಸ್ ಹೀರೋಸ್ ಅಂಡ್ ಅವ್ರು ನೋಡಿದಾಗೆಲ್ಲಿಸನ್ ಹೀ ಇಸ್ ಲೈಕ್ ಸೋನ್ಸು ಹೀ ಇಸ್ ಲೈಕ್ ಸೋನ್ಸು ಈ ಹೀರೋ ಇವ್ರನ್ನೇಸ್ ಮಾಡ್ತಾರೆ ಬಟ್ ಸುದೀಪ್ ಈಸ್ ಹೀರೋ ಬೈ ಹಿಮ್ಸೆಲ್ಫ್ ಅಂಡ್ ಹೀಸ್ ಅನ್ಕಂಪೇರಬಲ್ಟ್ ಈಸ್ ಲಾಂಚಿಂಗ್ ಸಮರ್ ಸಮರ್ದು ಈ ಪಿಕ್ಚರ್ ಪೂಜೆ ಮಾಡಿದಾಗ ನಾನು ಅಲ್ಲಿ ಹೋಗಿದ್ದೆ ಅವತ್ತು ಸಮರ್ ನಾನು ಬೈ ಓವರ್ ಸೈಟ್ ಒಬ್ರು ಕಂಪೇರ್ ಮಾಡಿದೆ ಗ್ರೀನ್ ಐಸ್ ಇಸ್ ಅ ಬಾಯ್ ಐ ಥಿಂಕ್ ಹಿ ಲೈಕ್ಲಿ ಟು ಓವರ್ ಟೇಕ್ ಸಂಬಡಿ ಇನ್ ದ ಫಿಲ್ಮ್ ಫೀಲ್ಡ್ ಅಂತ ಇವತ್ತು ಸಮರ್ ಬಂದಿದ ತಕ್ಷಣ ಆ ಅಂಕಲ್ ಐ ಪಿಂಚ್ ದಿಸ್ ಚೀಕ್ ಆಮೇಲೆ ಮೇಕಪ್ ಏನಾದರೂ ಹಾಕೊಂಡಿದ್ದೆ ಯಾಕೆಂದ್ರೆ ಮೇಕಪ್ ಹಾಕೊಂಡ್ರೆ ಇವಾಗ ಕೆನೆ ಎಲ್ಲ ಗಿಚ್ಚಿದ್ರೆ ಮೇಕಪ್ ಹೋಗುತ್ತೆ ಅಂತ ಇಲ್ಲ ಅಂಕಲ್ ಮೇಕಪ್ ಆಗಲ್ಲ ಸೊ ಹಿಲ್ಸೋ ಅನದರ್ ಫೇಸಿ ಸೊ ಒನ್ ಪ್ರೈಮೇಸಿ ಇಸ್ ಬೀಂಗ್ ಸೊ ಐ ವಿಶ್ ಆಲ್ ದಿ ಬೆಸ್ಟ್ ಸಮರ್ ಐ ಥಿಂಕ್ ದಿಸ್ ಮೂವಿ ಇಸ್ ಗೋಯಿಂಗ್ ಟು ಬಿ ಅ ಬಿಗ್ ಹಿಟ್ ಇಟ್ ಪ್ರೈಮೇ ಟ್ರೈಲರ್ ಟ್ರೈಲರ್ ನಲ್ಲಿ ಯು ಗೆಟ್ ಅನ್ ಐಡಿಯಾ ವಾಟ್ ಇಸ್ ಗೋಯಿಂಗ್ ಟು ಬಿ ಅಂತ ದೈಲಾಗ್ ಡೆಲಿವರಿ ಎಲ್ಲ ಬಿಟ್ಟು ಆದ್ರೂ ತುಂಬಾ ಚೆನ್ನಾಗಿತ್ತು ಅಂಡ್ ದ ಹೀರೋಯಿನ್ ಇಸ್ ಆಲ್ಸೋ ವೆರಿ ವೆರಿ ಗ್ರೇಟ್ ಅಂಡ್ ಮೋರ್ ಆಫ್ ಎವ್ರಿಥಿಂಗ್ ಗಲ್ಸ್ ದರ್ ಟೂ ಗುಡ್ ಸೋಲ್ಸ್ ಪ್ರೊಡ್ಯೂಸ್ ಮೂವಿ ಇಂದ್ರಜಿತ್ ಟೋಲ್ ಮೂವಿ ಪೂಜೆ ಮಾಡಿದಾಗ ಶ್ಯಾಮ್ ಲೈಫ್ ಟೈಮ್ ಸೇವಿಂಗ್ಸ್ ಎಲ್ಲ ಖರ್ಚು ಮಾಡಿ ಸಿನಿಮಾ ಮಾಡ್ತಾ ಇದ್ದೀವಿ ಅಂತ ಐ ನೋಡಿ ಪಾಪ ಫೈನಾನ್ಸ್ ಮಿನಿಸ್ಟರು ಶೇಜಾ ಐ ಡೋಂಟ್ ದಿಸ್ ಮೂಸ್ ವಿಲ್ ಬಿಗ್ ಹಿಟ್ ಐ ಸೋ ಹ್ಯಾಪಿ ಲಾಯರ್ಸ್ಗೆ ಅದು ಸೀನಿಯರ್ ಲಾಯರ್ಗೆ ಸಿನಿಮಾದವ್ರ ಜೊತೆ ನಿಂತ್ಕೋಬೇಕು ಅಂದ್ರೆ ಸೆಲೆಬ್ರಿಟೀಸ್ ಇನ್ ದ ಓಪನ್ ಸೊ ಸೆಲೆಬ್ರಿಟೀಸ್ ಜೊತೆ ನಾವು ಸ್ವಲ್ಪ ಕಾಣಿಸ್ಕೊಳ್ಳೋಣಂತ ಅದರ್ವೈಸ್ ವಿತ್ ಇನ್ ದ ಫೋರ್ ರೂಮ್ಸ್ ಐ ವಿಶ್ ಯು ಆಲ್ ದ ಬೆಸ್ಟ್ ಇಂದ್ರಜಿತ್ ಇಂದ್ರಜಿತ್ ಇಸ್ ಮಲ್ಟಿಪಲ್ ಇಟ್ಸ್ ಮಲ್ಟಿ ಡೈಮೆನ್ಶನಲ್ ಪರ್ಸನಾಲಿಟಿ ರೈಟರ್ ಜರ್ನಲಿಸ್ಟ್ ಪಾಲಿಟೀಶಿಯನ್ ಮೂವಿ ಮೇಕರ್ ಅಂಡ್ ವಾಟ್ ನಾಟ್ Uh, so summer is uh, going to be a great hero, as i know, and you're going to be a great heroine and i wish you all the best. Uh, let me see many more movies, and patronage sudip sir i think you'll be a big hit. thank you,